A one T V news ವೀಕ್ಷಕರಿಗೆ ಸ್ವಾಗತ. ನಂದೀಶ್ ಗೌಡ ಅವರಿಂದ ಉನ್ನತ ಶಿಕ್ಷಣ ಸಚಿವರಿಗೆ ಸನ್ಮಾನ. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಮಾಡಿಕೇರಿ ಗ್ರಾಮದ ನಂದೀಶ್ ಗೌಡ ಅವರಿಂದ ಆತ್ಮೀಯವಾಗಿ ಶಾಲು ಹಾಕಿ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಚಿಂತಾಮಣಿ ತಾಲೂಕಿನ ವಿವಿಧ ಕಡೆಗಳಲ್ಲಿ ಉತ್ತಮ ಹಾಗೂ ಗುಣಮಟ್ಟದ ರೀತಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಿರುವ ನಂದೀಶ್ ಗೌಡ ಅವರ ಕೆಲಸಕ್ಕೆ ಸಚಿವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ಪಂಗಡ ನಗರದ ಅಧ್ಯಕ್ಷರಾದ ಮಾಡಿಕೇರಿ ಮಣಿಕಂಠ, ಮುನಗಹಳ್ಳಿ ಮುನಗನಹಳ್ಳಿ ಶ್ರೀನಿವಾಸ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶಿವಣ್ಣ, ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರುಗಳು, ಸಚಿವರು ಬೆಂಬಲಿಗರು ಇದ್ದರು.
ಕಾಮಗಾರಿಗಳಿಗೆ ಪ್ರಾರಂಭ, ಕೆಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದೀವಿ. ಸುಮಾರು ಹದಿಮೂರು ಕೋಟಿ ಮೂವತ್ತೈದು ಲಕ್ಷ ಇವತ್ತು ಮುಖ್ಯವಾಗಿ ಎರಡು ರಸ್ತೆಗಳು, ಪ್ರಮುಖ ರಸ್ತೆಗಳು, ಒಂದು ಕಲ್ಲಳ್ಳಿ ಮುನ್ನಗನಹಳ್ಳಿಯಿಂದ ಮುಂದೆ ಆಲಂಗಿರಿವರೆಗೂ ಹೋಗ್ತಕ್ಕಂಥ ರಸ್ತೆ ಐದು ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಮತ್ತು ಮೈಲಾಂಡಹಳ್ಳಿ ಇದು ನಮ್ಮ ಗಡದಾಸ್ನಹಳ್ಳಿಯಿಂದ ಸುಮಾರು ಒಂದು ಮುಕ್ಕಾಲು ಕಿಲೋಮೀಟ್ರು, ಮತ್ತು ಬಾಗೇಪಲ್ಲಿ ರಸ್ತೆಯಲ್ಲಿ ಸುಮಾರು ಒಂದೂವರೆ ಕಿಲೋಮೀಟ್ರು, ಸುಮಾರು ಆರು ಕೋಟಿಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ನಾವು ಮಂಜೂರು ಮಾಡಿಸಿರ್ತಕ್ಕಂಥ ರಸ್ತೆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ಇನ್ನು ಉಳಿದಾಗೆ ಶಾಲಾ ಕಟ್ಟಡಗಳು, ವಿವೇಕ ಶಾಲಾ ಕಟ್ಟಡಗಳ ಪ್ರಾರಂಭ, ಅವು ಕಾಮಗಾರಿ ಪೂರ್ಣ ಆಗಿ ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕೆಲಸ, ಅದು ದಡ್ಗಂಜೂರು, ಆಮೇಲೆ ಪಣಸೌನಹಳ್ಳಿ ಮತ್ತು ದೊಡ್ಡ ದೊಡ್ಡಬೊಮ್ಮನಹಳ್ಳಿ, ಈ ರೀತಿ ಈ ರೀತಿ ಮೂರು ಗ್ರಾಮಗಳಲ್ಲಿ ಅದನ್ನು ಕಾಮಗಾರಿ, ಮತ್ತು ಇದು ಸಿದ್ದಿಮಠ ಸಿದ್ದಿಮಠ ಈ ರೀತಿ ಈ ಗ್ರಾಮಗಳಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ಶುದ್ಧ ಕುಡಿಯೋ ನೀರಿನ ಘಟಕಗಳ ಉದ್ಘಾಟನೆ, ನಾವು ಸಿದ್ದಿಮಠದಲ್ಲಿ ಶುದ್ಧ ನೀರಿನ ಘಟಕ ಉದ್ಘಾಟನೆ ಹಾಗೂ ಗೊಲ್ಲಹಳ್ಳಿಯಲ್ಲಿ ಉದ್ಘಾಟನೆ ಮತ್ತು ಕಾಗತಿ ಇದು ಗ್ರಾ ರಾಂಪುರದಲ್ಲಿ ಉದ್ಘಾಟನೆ ಹಾಗೂ ಕಾಗತಿಯಲ್ಲಿ ತಾಲೂಕ್ ಪಂಚಾಯಿತಿ ಅನುದಾನದಲ್ಲಿ ಸುಮಾರು ಇಪ್ಪತ್ತು ಲಕ್ಷಗಳಕ್ಕಿಂತ ಹೆಚ್ಚು ಅನುದಾನದಲ್ಲಿ ಗ್ರಂಥಾಲಯ ಕಟ್ಟಡವನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ. ಈ ಹಲವಾರು ಕಾಮಗಾರಿಗಳಿಗೆ ಇವತ್ತು ಬೆಳಗ್ಗಿಂದ ಇದುವರೆಗೂ ಆ ಕಾಮಗಾರಿಗಳ ಒಂದು ಆ, ಪ್ರಾರಂಭ ಮತ್ತು ಆ, ಶಂಕು ಏನು ಅದಕ್ಕೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದೇ ಅಲ್ಲಿ ಅಂಗನವಾಡಿ ಒಂದು ಉದ್ಘಾಟನೆ ಇತ್ತು, ಅದನ್ನು ನೆರವೇರಿಸಿದ್ದೀವಿ. ಈ ರೀತಿ ಸುಮಾರು ಹದಿಮೂರು ಕೋಟಿ ಮೂವತ್ತೈದು ಲಕ್ಷಕ್ಕೆ ಆ, ಅಷ್ಟು ಅನುದಾನದಲ್ಲಿ ಇವತ್ತು ಈ ಕಾಮಗಾರಿ ಮಾಡಿದ್ದೀವಿ. ಸುಮಾರು ಎಲ್ಲ ಗ್ರಾಮಗಳಲ್ಲೂ ಹಲವಾರು ವಿಚಾರಗಳು, ಹಲವಾರು ಸಮಸ್ಯೆಗಳನ್ನು ಹೇಳಿದ್ದಾರೆ. ಅಧಿಕಾರಿಗಳು ಕೂಡ ತಹಸೀಲ್ದಾರು, ಇ ಅವರು, ಇತರೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಮತ್ತು ಸಿ ಡಿ ಪಿ ಅವರು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇವತ್ತು ನಮ್ಮ ಜೊತೆ ಇದ್ದು ನಾವು ಆ, ಬೆಳಗಿನಿಂದ ಈ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ.